This program sponsored by Diago Finance.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನೆ, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ನಮ್ಮಲ್ಲಿ ಎಷ್ಟೋ ಮಂದಿಗೆ ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು ಅನ್ನುವಂಥ ಒಂದು ಕನಸು ಇರುತ್ತೆ. ಸ್ವಂತ ಉದ್ಯೋಗ ಸಾಕು, ನನಗೆ ನಾನೇ ಬಾಸ್ ಆಗಬೇಕು, ಸಾಕಷ್ಟು ದುಡ್ಡು ಸಂಪಾದನೆ ಮಾಡಬೇಕು ಅಂತ. ಆದರೆ ಅನೇಕ ಮಂದಿಗೆ ಯಾವ ಬಿಸ್ನೆಸ್ ಮಾಡಬೇಕು, ಹೇಗೆ ಮಾಡಬೇಕು, ಇದಕ್ಕೆ ಬೇಕಾದಂತಹ ಒಂದು ಮಾನಸಿಕ ಸಿದ್ಧತೆ, ಪೂರ್ವ ತಯಾರಿ ಹೇಗಿರಬೇಕು, ಅದೆಲ್ಲದರ ಬಗ್ಗೆ ಅಷ್ಟೊಂದು ಕ್ಲಾರಿಟಿ ಅಥವಾ ಒಂದು ಸ್ಪಷ್ಟನೆ ಇರಲ್ಲ. ಹಾಗಾಗಿ ಅನೇಕ ಮಂದಿ ಬಿಸ್ನೆಸ್ ಮಾಡಲಿಕ್ಕೆ ಕೈ ಹಾಕಿ ಎಡವಿ ಬೀಳ್ತಾರೆ. ಹತ್ತಕ್ಕೆ ಎಂಟೊಂಬತ್ತು ಮಂದಿ ಸೋಲುವರು ನಾನು ಸಾಕಷ್ಟು ನೋಡಿದ್ದೀನಿ. ಹಾಗಾದರೆ ಒಬ್ಬ ಯಶಸ್ವಿ ಬಿಸ್ನೆಸ್ ಮ್ಯಾನ್ ಆಗಲಿಕ್ಕೆ, ಒಬ್ಬ ಉದ್ಯಮಿ ಆಗಲಿಕ್ಕೆ ಯಾವೆಲ್ಲ ರೀತಿಯ ಒಂದು ತಯಾರಿಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಶೇಷ ಎಪಿಸೋಡ್ ನಾವು ಸಾಕಷ್ಟು ಉಪಯುಕ್ತವಾದಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ಶ್ರೇಯಾನ್ಸ್ ಕುಮಾರ್ ಜೈನ್ ಅವರು ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ಶ್ರೇಯಾನ್ಸ್ ಕುಮಾರ್ ಜೈನ್ ಅವರು ಸ್ವತಃ ಸಂಜಯ್ ಪಾಲಿಮರ್ ಅಂತ ಸಂಸ್ಥೆಯನ್ನ, ಉದ್ದಿಮೆಯನ್ನ ಕಟ್ಟಿ ಬಹಳ ಯಶಸ್ವಿಯಾಗಿ ಅದನ್ನ ನಡೆಸ್ಕೊಂಡು ಹೋಗಿದ್ದಾರೆ. ಕಳೆದ ಐವತ್ತು ವರ್ಷಕ್ಕೂ ಹೆಚ್ಚು ವರ್ಷಗಳಿಂದ ಈ ಸಣ್ಣ ಮತ್ತು ಮಧ್ಯಮ ವಲಯದ ಉದ್ದಿಮೆಯ ಒಳ ಹೊರಗುಗಳನ್ನು ಸಾಕಷ್ಟು ಚೆನ್ನಾಗಿ ಬಲ್ಲವರು. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಶ್ರೇಯಾನ್ಸ್ ಸರ್.
ಸರ್ ನಮಸ್ತೆ.
ಸೊ ಅದ ಹಾಗೆ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು, ಇಂಡಸ್ಟ್ರಿ ಮಾಡಬೇಕು ಅನ್ನೋರಿಗೆ ತಮ್ಮ ಕಡೆಯಿಂದ ಒಂದು ಗೈಡೆನ್ಸ್ ಮಾಡ್ತೀರಾ? ಯಾವ ರೀತಿಯ ಒಂದು ಪೂರ್ವ ತಯಾರಿ ಅವರಲ್ಲಿ ಇರಬೇಕು ಅಂತ ತಾವು ಹೇಳ್ತೀರಿ? ಯಾವೆಲ್ಲ ವ್ಯಾಲ್ಯೂಸ್ ಅವರಲ್ಲಿ ಇರಬೇಕಾಗತ್ತೆ?
ಸರ್, ನಿಮ್ಮ ವಿವರಣೆಯಲ್ಲೇ ಬಂತು, ಶೇಕಡ ಹತ್ತು ಹತ್ತು ಬಿಸ್ನೆಸ್ಗಳಲ್ಲಿ ಎಂಟು ಫೇಲ್ ಆಗ್ತದೆ. ಅಲ್ಲೇ ಗೊತ್ತಾಗ್ತದೆ ಎಷ್ಟು ಪ್ರತಿಶತ ನಮ್ಮಲ್ಲಿ ಒಂದು ಬಿಸ್ನೆಸ್ಸು ಸಕ್ಸಸ್ ಆಗ್ತದೆ ಅನ್ನೋದು. ಎಂಟು ಸೋಲ್ ಸೋತಿದ್ದು ತಪ್ಪಲ್ಲ, ಬಟ್ ಎಂಟು ಬಿಸ್ನೆಸ್ಗಳು ಏನಕ್ಕೆ ಸೋಲ್ತು ಅನ್ನೋದು ನಿಜವಾಗ್ಲೂ ನಾವು ಅನಾಲಿಸಿಸ್ ಮಾಡಬೇಕಾಗತ್ತೆ ಸರ್. ನಮ್ಮಲ್ಲಿ ಒಂದೇನಾಗ್ತದೆ, ಸ್ಪಾಂಟೇನಿಯಸ್ ಆಗಿ ಒಂದು ಡಿಸಿಷನ್ ತಗೊಳ್ತೀವಿ, ಈ ಬಿಸ್ನೆಸ್ ಮಾಡಬೇಕು ಅಂತ. ಇವಾಗ ನೀವು ಹೇಳಿದ್ರಿ ಇವರೊಂದು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಂತ. ನಾನು ನನ್ನ ಸಕ್ಸಸ್ ಕತೆಗಳು ಮಾತ್ರ ಹೇಳಿದ್ರೆ, ನಾನು ನನ್ನ ಲಾಸ್ ಮೇಕಿಂಗ್ ಬಿಸ್ನೆಸ್ಗಳ ಬಗ್ಗೆ ಹೇಳ್ತೀನಿ sir. It was all fantasies.
ಖಂಡಿತ.
ನಾವು ಇದು ಮಾಡಬೇಕು, ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಆಸೆ ಎಲ್ಲರಲ್ಲೂ ಇರ್ತದೆ. ಅದೇ ಥರ ನಾನು ನನ್ನ ಫಸ್ಟ್ ಲಾಸ್ ಮೇಕಿಂಗ್ ಬಿಸ್ನೆಸ್ ಬಗ್ಗೆ ಹೇಳ್ತೀನಿ. ಅದ್ರ ಬಗ್ಗೆ ವಿವರಣೆ ಕೊಟ್ಟಾಗ ಎಲ್ಲಿ ನಾವು ತಪ್ಪಾಗ್ತೀವಿ ಅನ್ನೋದು ನೀವೇ ಒಂದು ಯೋಚನೆ ಮಾಡ್ಬೋದು. ತೊಂಬತ್ತೆಂಟರಲ್ಲಿ ನಾವು ಎಮ್ ಬಿ ಎ ಕಂಪ್ಲೀಟ್ ಆಯಿತು, ನಾಲ್ಕು ಜನ ಫ್ರೆಂಡ್ಸು. ಎಮ್ ಬಿ ಎ ಆದ ತಕ್ಷಣ ಅವಾಗ ಬಿ ಟು ಬಿ ಒಂದು ಬೂಮ್ ಇತ್ತು. ಒಂದು ಎಲ್ಲರೂ ಸೇರಿ ಒಂದು ಸಾಫ್ಟ್ವೇರ್ ಕಂಪ್ನಿ ಮಾಡಿ ನಾಳೆ ಬಿ ಟು ಬಿ ಬಿಸ್ನೆಸ್ ಮಾಡೋದು, ವ್ಯಾಲ್ಯೂಯೇಷನ್ ಮಾಡೋದು, ನಮ್ಮ ಕಂಪ್ನಿ ಸಾವಿರಾರು ಕೋಟಿಗೆ ಸೇಲ್ ಮಾಡ್ತೀವಿ ಅನ್ನೋ ನಾಲ್ಕು ಫ್ರೆಂಡ್ಸು.
ಹಾಂ,
ಇವತ್ತು ಅದರೊಳಗಡೆ ನಾಲ್ಕು ಜನ ನಾಲ್ಕು ಪಾಲಲ್ಲಿದ್ದೀವಿ.
ಓ
ಅದರೊಳಗೆ ಇಬ್ಬರು ಸಣ್ಣ ಕೈಗಾರಿಕೋದ್ಯಮಿಗಳು ಒಬ್ರದ್ದು ಒಂದು ನೂರು ವರ್ಷದಂತಹ ಒಂದು ಅಗರಬತ್ತಿ ಕಂಪ್ನಿ ಇದು.
ಓ
ಇವತ್ತು ಅವನು ಅವರು ಅಗರಬತ್ತಿ ಕಂಪ್ನಿ ನೋಡ್ಕೊಂಡು ಅವನೊಂದು ಬಿಸ್ನೆಸ್ ನೋಡ್ಕೊಂಡು ಖುಷಿಯಾಗಿದ್ದಾನೆ.
ಹಾಂ
ಆ್ಯಂಡ್ ಅವನಿಗೆ ಗೊತ್ತಿದ್ದಂಥ business and he has multiplied his business.
Fantastic,
ಇನ್ನೊಬ್ಬರು ಅದರೊಳಗೆ ಬಂದಂಥವರು, he was our backbone for the whole business. ಇವತ್ತು ಅವನದೇ ಆದ ಒಂದು ಮೆಡಿಕಲ್ ಡಿವೈಸ್ ಮಾಡೋವಂಥ ಒಂದು ಕಂಪ್ನಿ ಮಾಡಿ he is a very very successful man in medical ಅಪ್ಲಿಕೇಶನ್ಸ್ಗಳಲ್ಲಿ ತುಂಬ ಸಕ್ಸಸ್ಫುಲ್ ಆಗಿದ್ದಾರೆ.
ಗ್ರೇಟ್.
ಇನ್ನೊಬ್ಬರು ಮೂರನೇವರು ಎಮ್ ಬಿ ಎ ಫೈನಾನ್ಸ್ ಮಾಡಿದಂಥವನು, ಅವನು is A investment banker, ಅವನದೇ ಆದ ಒಂದು ಸಕ್ಸಸ್ಸು.
ಹಾಂ
ಮತ್ತು ನಾಲ್ಕನೇವನು ಇದ್ದಿದ್ರೊಳಗೆ ಲಾಸ್ಟ್ ಬೆಂಚು, ಜಾಸ್ತಿ ಓದ್ದಲೇ ಇದ್ದವನು, not really smart. So ಇಷ್ಟು ಜನದ ಮಧ್ಯದಲ್ಲಿ ನಾನು ಒಬ್ಬ ಇದ್ದೆ. ಅವರ್ ಬಿಸ್ನೆಸ್ ವಾಸ್ ಲೈಕ್ ಆಗಿನ ಕಾಲದಲ್ಲೇ ಲಕ್ಷಾಂತರ ರೂಪಾಯಿ ದುಡಿತಾ ಇದ್ವು. ಬಟ್ ಅದೇ ಥರ ಅಶಿಸ್ತಿನ ಕಾರಣ we have lost lots of money. ದುಡ್ಡು ಎಲ್ಲೋ ಬರೋದು, ದುಡ್ಡು ಎಲ್ಲೋ ಹೋಗೋದು. ಆ್ಯಂಡ್ ನಾಲ್ಕು ಜನ ಸ್ನೇಹಿತರಾದಂಥ ಇದ್ದಿದ್ದರಿಂದ ಯಾರು ಯಾರಿಗೂ ಆನ್ಸರಬಲ್ ಅಲ್ಲ. ಸೊ ನಮಗೆ ಆದ ಒಂದು ಬಿಸ್ನೆಸ್ ನಡೆಸುವು ಒಂದು ಶಿಸ್ತಿಲ್ಲ. So that was the basic problem where we failed. ಇವತ್ತು ನಾನು ಫಸ್ಟ್ ಹೇಳೋದು, ನೀವು ಯಾವುದೇ ಬಿಸ್ನೆಸ್ ಮಾಡಬೇಕು ಅಂದರೆ ಒಂದು ಶಿಸ್ತಿರಬೇಕು, ಒಂದು ಯಾವುದು ಮಾಡಬೇಕು ಅಂತ ಬಿಸ್ನೆಸ್ ಮಾಡಬೇಕು ಅಂತ ಅರ್ಥ ನಿಮಗೊಂದು ವಿಷನ್ ಇರಬೇಕು. ಮತ್ತು ಆ ಬಿಸ್ನೆಸ್ಸಲ್ಲಿ ನಿಮಗೆ ಎಷ್ಟು ಜ್ಞಾನ ಇದೆ. ಇವಾಗ ನಾನೇ ಹೇಳಿದೆ, ಆ ಮೂರು ಜನಕ್ಕೂ ಒಂದು ಸ್ವಲ್ಪ ಜ್ಞಾನ ಇತ್ತು, ನನಗೆ ಅದು ಇರಲಿಲ್ಲ. So I was there in the business because ನಾಲ್ಕು ಜನ ಫ್ರೆಂಡ್ಸ್ ಇದ್ವು ಅಷ್ಟೇ. ಇವತ್ತು ಅದರೊಳಗೆ ಒಬ್ಬನೇ ಒಬ್ಬ ಸಕ್ಸಸ್ಫುಲ್ ಆಗಿ ಅದೇ ಲೈನಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದಾನೆ. ಏನಕ್ಕೆ ಅಂದರೆ ಅವ್ನಿಗೆ ಅದರೊಳಗೆ ವಿಷನ್ನು ಇತ್ತು, ಅವ್ನಿಗೆ ಇಂಟ್ರೆಸ್ಟು ಇತ್ತು. ಇನ್ನು ಮೂರು ಜನ ನಾವು ಆಚೆಗೆ ಬಂದು ಬೇರೆ ಬೇರೆ ಬಿಸ್ನೆಸ್ ಮಾಡ್ತಾಯಿದ್ವಿ. ಎಲ್ಲ ಬಿಸ್ನೆಸ್ ಎಲ್ಲರಿಗೂ ಒಗ್ಗೂಡಲ್ಲ. ಇವಾಗ ನಿಮಗೆ ಒಂದು ನಿಮ್ಮದು ಏನು ಪ್ಲಸ್ ಪಾಯಿಂಟ್ ಇದೆ, ಸ್ವಾಟ್ ಅನಾಲಿಸಿಸ್ ಮಾಡಬೇಕು, ಸ್ಟ್ರೆಂತ್ ಆಗಲಿ ವೀಕ್ನೆಸ್ ಆಗಲಿ ಆಪರ್ಚುನಿಟೀಸ್ ಥ್ರೆಟ್ ಇದೆ, ಅದನ್ನು ಸ್ವಾಟ್ ಅನಾಲಿಸಿಸ್ ಮಾಡಿದ್ರೆ ನೀವು ನಿಮ್ಮ ಆಸೆಯ ಒಂದು ಕನಸಾದ ಬಿಸ್ನೆಸ್ಸು ಇದು ಹೌದೋ ಇಲ್ವೋ ಅಂತ ಫಸ್ಟ್ ಸ್ವಾಟ್ ಅನಾಲಿಸಿಸ್ ಮಾಡಿದಾಗ ಮುಂದೆ ನೀವೆಷ್ಟು success ಆಗ್ಬೋದು ಅಥವಾ ಫೇಲ್ಯೂರ್ ಆಗ್ಬೋದು ಅನ್ನೋದು ನಿಮಗೆ ಫಸ್ಟ್ ಸ್ಟೇಜಲ್ಲೇ ನಿಮ್ಗೆ ಗೊತ್ತಾಗೋಗ್ಬಿಡುತ್ತೆ.
ಸರ್, ತಾವು ಒಬ್ಬ ಯುವ ಬಿಸ್ನೆಸ್ ಮ್ಯಾನ್ಗೆ ಆರಂಭ ಮಾಡೋರಿಗೆ ಒಂದು ಡಿಸಿಪ್ಲಿನ್ ಬೇಕು ಅಂತ ಹೇಳಿದ್ರಿ, ಆಮೇಲೆ ಒಂದು ಫೋಕಸ್ ಆಗಿರಬೇಕು ಅಂತ ಹೇಳಿದ್ರಿ, ಆಮೇಲೆ ಒಂದು ನೆಟ್ವರ್ಕ್ ಇರಬೇಕು ಅಂತ ಹೇಳಿದ್ರಿ. ಸೊ ಇದಿಷ್ಟ ಆಯಿತು, ಒಂದು ವ್ಯಾಲ್ಯೂಸ್ ಇದೇ ರೀತಿಯಾದ ಬೇಕು ಅಂತ ಹೇಳಿದ್ರಿ, ಒಂದು ವಿಷನ್ ಬೇಕು ಅಂತಲೂ ಮುಖ್ಯವಾಗಿ ಹೇಳಿದ್ರಿ. ಸೊ ಇದಲ್ಲದೆ ಬೇರೆ ಏನೆಲ್ಲ ಅಗತ್ಯ ಇರುತ್ತೆ? ಸಾಮಾನ್ಯವಾಗಿ ಯೋಚನೆ ಮಾಡ್ತಾರೆ, ದೊಡ್ಡ ಬಂಡವಾಳ ಬೇಕಾ, ರಾ ಮೆಟೀರಿಯಲ್ಸ್ ಹೇಗೆ ತರುವಂಥದ್ದು, ಮಾರ್ಕೆಟಿಂಗ್ ಹೇಗೆ ಮಾಡುವಂಥದ್ದು, ಬ್ರ್ಯಾಂಡನ್ನು ಹೇಗೆ ಡೆವಲಪ್ ಮಾಡುವಂಥದ್ದು, ಈ ರೀತಿ ಬೇರೆ ಸಮಸ್ಯೆಗಳು ಸವಾಲುಗಳು ಕೂಡ ಇರುತ್ತೆ. ಯಾವ ರೀತಿ ಪ್ರಾಡಕ್ಟನ್ನು ಡಿಸೈನ್ ಮಾಡಬೇಕು, ಯಾವ್ದು ಯಾವ ಸೆಕ್ಟರ್ನ ಸೆಲೆಕ್ಟ್ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಯಾರೊಬ್ಬರು ಹೋಟ್ಲ್ ಬಿಸ್ನೆಸ್ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲೊಂದು ಕಡೆ ಹೋಟ್ಲ್ ಓಪನ್ ಮಾಡ್ತಾರೆ. ಆದರೆ ಹತ್ತು ಖಂಡಿತ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಮೂರು ತಿಂಗಳಲ್ಲಿ ಕ್ಲೋಸ್ ಮಾಡ್ತಾರೆ. ಸೊ ಇನ್ನೊಂದು ಬಿಸ್ನೆಸ್ ಮಾಡ್ತಾರೆ. ಈ ರೀತಿಯ ಒಂದು ಅನುಭವಗಳೆಲ್ಲ ಆಗ್ತಾ ಇರುತ್ತೆ. ಸೊ ಈ ರೀತಿಯ ಒಂದು ಸವಾಲುಗಳಿಗೆ ನಿಮ್ಮ ಉತ್ತರ ಏನು ಅಂತ?
ಸರ್, ಇದು ಅದೇ ಹೇಳಿದ್ನಲ್ಲ, ಇದೊಂಥರ ಫ್ಯಾಂಟಸಿಗಳು. ನಾನು ಚಿಕ್ಕವನಿದ್ದಾಗ ಸೈನಿಕ ಆಗಬೇಕು, ಅದಾಗ ಒಂದು ಸ್ವಲ್ಪ ದಿನ ಆದಮೇಲೆ ನಾನು ಡ್ರೈವರ್ ಆಗಬೇಕು ಅನಿಸುತ್ತೆ, ಇನ್ನೊಬ್ಬರು ಸಿಂಗರ್ ನೋಡಿದ್ರೆ ಸಿಂಗರ್ ಆಗಬೇಕು ಅನಿಸುತ್ತೆ, ಇನ್ನೊಬ್ಬ ನೋಡಿದ್ರೆ ಆ್ಯಕ್ಟ್ರ್ ಆಗಬೇಕು ಅನಿಸುತ್ತೆ. ಸೊ ಇದೆಲ್ಲ ಒಂದು ನಮ್ಮ ಗ್ರೋತ್ ಫೇಸಲ್ಲಿ ನಾವು ಎಂಟನೇ ಕ್ಲಾಸಲ್ಲಿ ಇದ್ದಾಗ ಒಂದು ಆಸೆ ಬರುತ್ತೆ, ಹತ್ತನೇ ಕ್ಲಾಸ್ಗೆ ಒಂದು ಆಫ್ ಆಸೆ ಬರುತ್ತೆ, ಡಿಗ್ರಿ ಮುಗಿಸಿದ್ರಾಗ ಒಂದು ಆಸೆ ಬರುತ್ತೆ.
Correct, ಹೌದು,
ಬಟ್ ಇಷ್ಟರೊಳಗೂ ಒಂದು ಫೋಕಸ್ ಆಗಿ ನಿಮ್ಮ, ನಾನು ಆವಾಗಲೇ ಹೇಳಿದೆ, ಒಂದು ಸ್ವಾಟ್ ಅನಾಲಿಸಿಸ್ ಮಾಡಿದಾಗ ನಿಮ್ಮದು ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಇದ್ರೊಳಗೆ ಆಪರ್ಚುನಿಟೀಸ್ ಏನಿದೆ, ಥ್ರೆಟ್ಸ್ ಏನಿದೆ ಅಂತ ಹೇಳಿದಾಗ, ಇವಾಗ ನಾನೇ ಸ್ವಾಟ್ ಅನಾಲಿಸಿಸ್ ನಂದೇ ಮಾಡ್ಕೊಂಡೆ. ನಂದೇನು, ನಮ್ಮ ತಂದೆಯವರು ಪ್ಲಾಸ್ಟಿಕ್ ಇಂಡಸ್ಟ್ರಿನಲ್ಲಿ ಆಗಲೇ ಒಂದು ಪ್ರಾಡಕ್ಟ್ ಮಾಡ್ತಾಯಿದ್ರು. That was my strength. ನಾನು ಫಸ್ಟ್ ಅಲ್ಲೇ ಹೋಗಿ ಕೂತ್ಕೊಂಡೆ. ಥ್ರೆಟ್ ಏನಿತ್ತು, ನಮ್ಮದು ಸಣ್ಣ ಬಿಸ್ನೆಸ್ಸು, ದೊಡ್ಡದು ಬೆಳೆಯೋಕ್ಕಾಗಲ್ಲ, that was A threat. ಮತ್ತು ಒಂದು ಜಾಯಿಂಟ್ ಫ್ಯಾಮಿಲಿ, ಅದೇ ಒಂದು ಲಿಮಿಟೆಡಲ್ಲೇ ಬೆಳೀಬೇಕು. ಆಪರ್ಚುನಿಟಿ ಏನಿತ್ತು, that was a untapped market. ನಮ್ಮ ತಂದೆ ನಮ್ಗೆ ಏನು ಮಾಡಬೇಕು ಅಂತ ಹೇಳಿದ್ರು, that was a untapped market. ನಾವು ಏನು ಅವತ್ತು ನಮ್ಮ ತಂದೆ ಇಪ್ಪತ್ತೈದು ವರ್ಷ ಹಿಂದ್ಗಡೆ ನನಗೇನು ಬಿಸ್ನೆಸ್ ಹಾಕ್ಕೊಟ್ರು, that was an opportunity, ಯಾರೂ ಇಲ್ದಿರೋದು. ಸೊ ಥ್ರೆಟ್ಟು ದೊಡ್ಡದು ಏನಂದರೆ ಅನ್ಟ್ಯಾಪ್ಡ್ ಮಾರ್ಕೆಟ್. ನಮ್ಮ ತಂದೆ ಸೋತಿದ್ದು ಅಲ್ಲೇ. ಯಾಕೆಂದರೆ ಅವರು ನಲವತ್ತೈದು ವರ್ಷದ ಹಿಂದ್ಗಡೆ ಅಥವಾ ಐವತ್ತು ವರ್ಷದ ಹಿಂದ್ಗಡೆ ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು, that was unheard market. ಅದಕ್ಕೆ ಮಾರ್ಕೆಟೇ ಇರಲಿಲ್ಲ.
ಹಾಂ, correct
So again we did the same SWOT analysis and ಇವತ್ತು ನನಗೇನು ಅವತ್ತು ಇಪ್ಪತ್ತೈದು ವರ್ಷದ ಹಿಂದ್ಗಡೆ ನಾನು ಏನು ಇಂಡಸ್ಟ್ರಿ ಮಾಡಿದೆ, so that is why I am here. ನಾನು ಇವತ್ತು ಮಕ್ಳಿಗೆ ಹೇಳೋದು, don't go only by fantasies, go with your strength. ಇವತ್ತು ನೀನು ಒಂದು ಇಂಜಿನಿಯರಿಂಗ್ ಮಾಡಿದಾಗ ಮೆಕ್ಯಾನಿಕಲ್ ಮಾಡಿದ್ಯಾ, ಮೆಕ್ಯಾನಿಕಲ್ ಇಂಡಸ್ಟ್ರಿನಲ್ಲಿ ಒಂದು ಎರಡು ಮೂರು ವರ್ಷ ಕೆಲಸ ಮಾಡಿ. ಇವತ್ತು ಮಕ್ಳಿಗೆ ಏನಾಗಿದೆ, ಡೈರೆಕ್ಟಾಗಿ ಯಾರೋ ಬಿಲ್ ಗೇಟ್ಸು ಟೆಂತ್ ಪಾಸ್ ಆದ, ಡ್ರಾಪ್ ಔಟ್ ಆದ, ನಾನು ಅಲ್ಲೇ ಮಾಡಿಬಿಡ್ತೀನಿ. ಇಲ್ಲ, ನನಗೂ ಹತ್ತನೇ ಕ್ಲಾಸಲ್ಲಿ ಲಾಟ್ರಿ ಮಾರಬೇಕು ಅಂತ ಆಸೆ. ಏನಂದ್ರೆ ಅವಾಗ ಸಿಂಗಲ್ ಡಿಜಿಟ್ ಲಾಟ್ರಿನಲ್ಲಿ ಒಳ್ಳೆ ದುಡ್ಡಿದೆ, ಮಾಡಬೇಕು ಅಂತ. That was all fantasies. ಏನಂದರೆ ಅದು ಆಕರ್ಷಣೆಗಳು ಅವತ್ತಿಗೆ, ಅದು ಕ್ಷಣಿಕ. ಅವತ್ತು ನಮ್ಮ ತಂದೆ ಕೂರಿಸ್ಕೊಂಡು ಹೇಳಿದ್ರು, ನೋಡು ಮಗ, that's not what you are made to be. Lottery is not something anyone can do it. You should have a vision, you should finish your graduation, ಒಂದು ಅದಾದಮೇಲೆ ಒಂದು ಪಿ ಜಿ ಮಾಡು, then you will have some maturity, then think about what you want to do. That's what my father told. ಇವತ್ತು ನಾನು ಅದನ್ನೇ ಮಕ್ಳಿಗೆ ಹೇಳೋದು. ನಾನು ಹತ್ತನೇ ಕ್ಲಾಸ್ ಆದ ತಕ್ಷಣ ಸ್ಕೂಲ್ ಡ್ರಾಪ್ ಔಟ್ ಆಗಿಬಿಟ್ಟು ಏನೇನೋ ಏನೇನೋ ಫ್ಯಾಂಟಸಿ ಬರುತ್ತೆ, ಅದನ್ನು ಮಾಡ್ಬೋದು. ನೋಡಿದ್ದೆಲ್ಲ ಅದು ಆಕರ್ಷಣೆಗಳು. ಇಟ್ಸ್ ಆ ಥರ ಆಗಬಾರ್ದು. ಇವತ್ತು ಒಂದು ಗ್ರ್ಯಾಜುಯೇಟ್ ಆಗಿ ಒಂದು ಎರಡು ವರ್ಷ ಕೆಲಸ ಮಾಡಿ, ಆವಾಗ ಒಂದು ಐಡಿಯಾ ಸಿಗುತ್ತೆ. You know what is economy ಹೆಂಗಿರುತ್ತೆ, ಇದನ್ನು ಮಾಡಿದ್ರೆ ಏನು ಲಾಭ ಇದೆ, ಅಥವಾ ಆ ಬಿಸ್ನೆಸ್ ಮಾಡಿದ್ರೆ ಏನು ಲಾಭ ಇದೆ, ಆ್ಯಂಡ್ ನಾವು ಯೋಚನೆ ಮಾಡಿದಂಥ ಬಿಸ್ನೆಸ್ಗೆ ನಮಗೆ ಏನೋ ತಿಳುವಳಿಕೆ ಇದೆ. ಇವತ್ತು ದುಡ್ಡು ಕಾಸಿಗೆ ಏನೂ ತೊಂದರೆ ಇಲ್ಲ. ಮುಂಚೆ ಒಂದು ಲೋನ್ ತಗೋಬೇಕು ಅಂದ್ರೆ ಅದು ಅಷ್ಟೊಂದು ಕಷ್ಟ ಇತ್ತು. ಇವತ್ತು ಪಿ ಎಮ್ ಇ ಜಿ ಪಿನಲ್ಲಿ ಅಲೋ ಅಪ್ಲೈ ಮಾಡಿದ್ರೆ ಹತ್ತು ಲಕ್ಷ ನಿಮ್ಮ ಆಧಾರ್ ಕಾರ್ಡ್ ತೊಗೊಂಡೋಗಿ ಕೊಟ್ಟು ಅಂದ ತಕ್ಷಣ ನೀವು ಓದಬೇಕು ಇಲ್ಲ, ಏನೂ ಇಲ್ಲ, you go ಹತ್ತು ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟ ತಕ್ಷಣ ಹತ್ತು ಲಕ್ಷ ನಿಮ್ಮ ಅಕೌಂಟ್ಗೆ ಸಾಲದಾಗ ಬಂದು ಬೀಳುತ್ತದೆ.
ಯಾವ scheme sir?
P M E G P ಪ್ರಧಾನಮಂತ್ರಿ ಯೋಜನಾದಲ್ಲಿ ನಿಮ್ಗೆ ಹತ್ತು ಲಕ್ಷ ಸಾಲ ಸಿಗುತ್ತೆ.
P M E G P. ಓ
ಇವತ್ತು ನಮ್ಮ ಕರ್ನಾಟಕ ಸರ್ಕಾರದಲ್ಲೇ if you have a very good idea, go round there. ನಮ್ಮ ಎಲಿವೇಟ್ ಅಂತ ಒಂದು ಕಾರ್ಯಕ್ರಮ ಇದೆ. ಎಲಿವೇಟಲ್ಲಿ ನಿಮ್ಮ ಯಾವ್ದಾದ್ರು ಒಂದು ಯೂನಿಕ್ ಆಗಿರೋ ಇನೋವೇಟಿವ್ ಪ್ರೋಗ್ರಾಮ್ ಇದ್ದರೆ ಅಲ್ಲಿ ಹೋಗಿ ಕೊಡಿ, ಐವತ್ತು ಲಕ್ಷ ಗ್ರ್ಯಾಂಟ್ ಕೊಡ್ತಾರೆ, ಸಾಲನೂ ಅಲ್ಲ.
ಓಹೋ
There are so many good schemes. ಇವತ್ತು ದುಡ್ಡು it's not a issue at all, investment is not an issue at all, but you should be focus and whatever you give a thought.
okay.
ನಾನು ಫ್ಯಾಂಟಸಿನಲ್ಲಿ ಏನೋ ಅದು ಮಾಡಬೇಕು ಇದು ಮಾಡಬೇಕು ಅಲ್ಲ. If you are thinking about ನಾನೊಂದು ಪ್ರಾಡಕ್ಟ್ ಡೆವಲಪ್ ಮಾಡಬೇಕು, ಅದಕ್ಕೊಂದು ವಿಷನ್ ಮಾಡಿ, ಅದಕ್ಕೊಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ. ಇವತ್ತು ನಮ್ಮಲ್ಲಿ ಮೇಯ್ನ್ ಬೇಸಿಕ್ ಪ್ರಾಬ್ಲಮ್ ಅಂದರೆ ಬರವಣಿಗೆ ಇಲ್ಲ ಮಕ್ಕಳಿಗೆ. ಅವ್ರೇನು ಅನ್ಕೊಳ್ತಾರೆ, ನನ್ನ ಯೋಚನೆ ಥಾಟ್ ಬಂತು, I will go round there and I explain it. That's not what it is. ನಿಮ್ಮ ತಲೆನಲ್ಲಿ ಬಂದಂಥ ಎಲ್ಲ ಐಡಿಯಾಗಳು, not every idea is workable. ನಿಮ್ಮ ತಲೆಗೆ ಇವತ್ತು ಐಡಿಯಾ ಬಂತ ಬರ್ಕೊಳ್ಳಿ, ನಾಳೆ ಇನ್ನೊಂದು ಐಡಿಯಾ ಬಂತ ಬರೀರಿ, ನಾಡಿದ್ದು ಇನ್ನೊಂದು ಐಡಿಯಾ ಬಂತ ಬರೀರಿ, and do a SWOT analysis about everything. ಇದ್ರೊಳಗೆ ಆಪರ್ಚುನಿಟಿ ಏನಿದೆ, ನಾನು ಎಲ್ಲೋಗಿ ಪಿಚ್ ಮಾಡ್ಬೋದು, ಇದನ್ನು ನಾನು ಎಲ್ಲೋಗಿ ಮಾರ್ಕೆಟಿಂಗ್ ಮಾಡ್ಬೋದು, ಇದರಿಂದ ನನ್ನ ಗ್ರೋತ್ ಎಷ್ಟು.
ಹ್ಞೂ ಹ್ಞೂ
So when you think about everything, ನೀವು ಅದನ್ನು ಎಷ್ಟು ಎಕ್ಸ್ಪ್ಯಾಂಡ್ ಮಾಡ್ಬೋದು. ನಾನು ಇವತ್ತು ಬಜ್ಜಿ ಹಾಕ್ತೀನಿ, ಬಜ್ಜಿ ಹಾಕಿದ್ದು ನಾನು ಎಲ್ಲಿ ಮಾರ್ಬೋದು? ಮ್ಯಾಕ್ಸಿಮಮ್ ಇಲ್ಲೊಂದು ಎರಡು ಮೂರು ಕಿಲೋಮೀಟ್ರು.
ಹೌದು,
But when you think about manufacturing a product, aerospace product, I can sell it across the globe.
Correct.
So ನೀವು ಏನು ಮಾಡಬೇಕು ಅದನ್ನು ಯೋಚನೆ ಮಾಡಿ, be more focused. And but ಒಂದು ಬೇಸಿಕ್ ಥಿಂಗ್ ಅಂದರೆ SWOT analysis is compulsory. Money is not a problem. ನಾನು ನಿಮ್ಗೆ ಅವಾಗಲೂ ಹೇಳ್ತಾ ಇದ್ದೆ, ನೀವು ನಮ್ಮಂಥ ಕಾಸ್ಯ ಸಂಸ್ಥೆಗೆ ಬನ್ನಿ, we have a separate panel only for new budding entrepreneurs.
ಓ
ಅಲ್ಲಿ ಬನ್ನಿ, ನಮ್ಮಲ್ಲಿ ವಾಕಥಾನ್ ಮಾಡ್ತೀವಿ, ಹ್ಯಾಕಥಾನ್ ಮಾಡ್ತೀವಿ, will give you lot of ideas.
ಹ್ಞೂ ಹಾಂ ಹಾಂ ಓಹೋ
ಇನ್ನೂ ಇನ್ನೂ ಮುಂದಕ್ಕೆ ಹೋಗಿ, ಇವಾಗ there are lot of people ಅಲ್ಲಿ ಅವ್ರ ಮಕ್ಕಳು ಬಂದ್ಬಿಟ್ಟು ಅವ್ರ ಬಿಸ್ನೆಸ್ ಟೇಕ್ ಓವರ್ ಮಾಡಲಿಕ್ಕೆ ರೆಡಿ ಇಲ್ಲ.
ಹಾಂ
We have got so many entrepreneurs who wants to hand over their business to new people.
Oh, very interesting.
ಇವಾಗ ನೆಕ್ಸ್ಟ್ ಜನ್ರೇಷನ್ನು ಬರ್ದಲೇ ಇದ್ದರೆ, ಇವಾಗ ಎಷ್ಟೋ ಜನದ ಮನೆಯಲ್ಲಿ ಮಕ್ಕಳಿಲ್ಲ, ಅಥವಾ their peop their kids who gone abroad, they don't want come back.
ಹೌದೌದು,
ಬಿಸ್ನೆಸ್ನ wind up ಮಾಡೋ ಬದಲು, if there are so many new entrepreneurs who want to come in, they can come and take over those business.
Correct. Oh, fantastic.
It's a very good opportunity that we can create at KASSIA. ನಮ್ಮಲ್ಲಿ ಬನ್ನಿ, will connect you to SIDBI. There are so many loans available at the cheapest prices. We'll take you to N S I C. There are so many opportunities uh, through N S I C.
ನಮ್ಮಲ್ಲಿ ಬಂದರೆ ನಿಮ್ಗೊಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋದು ಹೆಂಗಿದೆ ಅಥವಾ ಲೋನ್ ತಗೊಳ್ಳೋದು ಹೇಗಿದೆ, will hand hold you. ಯಾಕೆಂದರೆ ನೀವು ಹೇಳಿದ್ರಲ್ಲ, ಹತ್ತು ಜನ ಎಂಟು ಜನ ಸೋಲ್ತಾರೆ, ಇನ್ನು ಎರಡು ಜನ ಇರ ಬದುಕ್ತಾರೆ.
ಹ್ಞೂ ಸಕ್ಸಸ್,
ಸಕ್ಸಸ್ ಆದಂಥ ಕೆಲವು ಇದ್ದಾರೆ, and they are giving very good quality time here, and they will help you out in coming up with better projects.
Fantastic. ನಿಜವಾಗಿ ಕೂಡ ಬಹಳ ನಮ್ಮ ವೀಕ್ಷಕರು ಈ ಶ್ರೇಯನ್ ಸರ್ ಅವರು ಹೇಳಿದ ಮಾತುಗಳನ್ನು ಕೇಳಿದ್ರೆ ಮತ್ತು ಅದರ ಸ್ವಾಟ್ ಅನಾಲಿಸಿಸ್ ಬಗ್ಗೆ ಅನ್ನ ಅನುಷ್ಠಾನ ಮಾಡಿದ್ರೆ ಖಂಡಿತವಾಗಿ ಕೂಡ ಅವರು ಹತ್ತಕ್ಕೆ ಹತ್ತು ಮಂದಿ ಕೂಡ ಯಶಸ್ವಿ ಆಗಲಿಕ್ಕೆ ಸಾಕಷ್ಟು ಆಪರ್ಚುನಿಟೀಸ್ ಇದೆ ಅಂತ ನನಗೆ ಅನಿಸ್ತಾ ಇದೆ.
ಸರ್, ಅದೇ ಆಸೆ ಸರ್. ಯಾಕೆಂದರೆ ಯಾರೂ they should not be reinventing the wheel. There is always a wheel which should always go in the right direction.
Correct
ಉಲ್ಟಾ ಹೋದಷ್ಟು ನೀವು ಅಷ್ಟು ಹಿಂದ್ಗಡೆ ಹೋಗ್ತೀರಾ. It should always go in the right direction and only then you can go ahead. ಒಂದು ಸ್ಟೆಪ್ ಮುಂದ್ಗಡೆ, ಎರಡು ಸ್ಟೆಪ್ ಹಿಂದ್ಗಡೆ ಮಾಡಿದ್ರೆ that will only ನಿಮ್ಮ ಜರ್ನಿ ಸ್ಲೋ ಆಗುತ್ತೆ.
ಕರೆಕ್ಟ್ ಕರೆಕ್ಟ್ ಯಾಕಂದರೆ ಭಾರತದಲ್ಲಿ ಏನಾಗಿತ್ತಂದರೆ ಕಳೆದ ಒಂದು ಎರಡು ದಶಕಗಳನ್ನು ನೋಡಿದರೆ ಸರ್ವಿಸ್ ಸೆಕ್ಟರ್ಗೆ ತುಂಬ ಪ್ರಯಾರಿಟಿ ಕೊಡ್ತಾ ಇದ್ರು.
ಹೌದು ಸರ್,
ಬಟ್ ಇವಾಗ ಪರಿಸ್ಥಿತಿ ಬದಲಾಗಿದ್ದು ಭಾರತ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಆಗಬೇಕು, ಮೇಕ್ ಇನ್ ಇಂಡಿಯಾ ಆಗಬೇಕು, ಸೊ ಇತ್ಯಾದಿ ಯೋಜನೆಗಳು ಅಭಿಯಾನಗಳು ನಡೀತಾ ಇದೆ. ಪ್ರೊಡಕ್ಷನ್ ಸೆಕ್ಟರ್ನಲ್ಲೂ ಕೂಡ ಚೀನಾವನ್ನು ಮೀರಿಸುವ ಹಾಗೆ ಭಾರತ ಬೆಳಿಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇವಾಗ ಎಲ್ಲ ಸರ್ಕಾರಗಳು ಮಾಡ್ತಾ ಇರುವಂಥದ್ದು. ಸೊ ಅದಕ್ಕೆ ಇನ್ವೆಸ್ಟ್ ಮಾಡಲಿಕ್ಕೆ ಸಾಕಷ್ಟು ಒಂದು ವಾತಾವರಣ ಆಗ್ತಾ ಇರುವಂಥದ್ದು, ವೆಂಚರ್ ಕ್ಯಾಪಿಟಲಿಸ್ಟ್ಗಳು ಕೂಡ ಬರ್ತಾ ಇರುವಂಥದ್ದು. ತಾವೇ ಹೇಳಿದ್ರಿ ದುಡ್ಡಿಗೆ ಏನು ಕೊರತೆ ಇಲ್ಲ, ಐಡಿಯಾಗಳು ಬೇಕು ಅಂತ.
ಹೌದು ಸರ್.
ಸೊ ಇಂಥ ಒಂದು ಸಂದರ್ಭದಲ್ಲಿ ಮುಂದಿನ ನೆಕ್ಸ್ಟ್ ಜನ್ರೇಷನ್ ಅವರು ಸೊ ಮಾಡಲಿಕ್ಕೆ ಏನೆಲ್ಲ ಮಾಡಬೇಕಂತ ತಾವು ಈಗ ಹೇಳಿದ್ರಿ ಒಂದಷ್ಟು ಇದು. ನಿಮಗೆ ಏನು ಅನಿಸುತ್ತೆ ಫ್ಯೂಚರಿಸ್ಟಿಕ್ ನಮ್ಮ ಮೇಕ್ ಇನ್ ಇಂಡಿಯಾ ಇರ್ಬೋದು, ನಮ್ಮ ಪ್ರೊಡಕ್ಷನ್ನು ಎಮ್ ಎಸ್ ಎಮ್ ಇಗಳು, ಇದರ ಒಂದು ಭವಿಷ್ಯದ ಬಗ್ಗೆ ನಿಮ್ಮೊಂದು ಏನು ಏನು ಹೇಳ್ತಾರೆ ಗ್ರಹಿಕೆ ಅಂತ ಹೇಳ್ತಾರಲ್ಲ, ಒಳನೋಟ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಒಂದು ಐದು ನಿಮಿಷ ಹೇಳ್ತೀರಾ ಅಂತ?
ಸರ್, ಆ್ಯಕ್ಚುಲಿ ಇವತ್ತು ಸರ್ಕಾರನೇ they've come up with, ಇಲ್ಲಿ ನಮ್ಮಲ್ಲಿ ಏನು ನೆಗೆಟಿವ್ ಇತ್ತು, ನಮಗೆ ಮಕ್ಳಿಗೆ ಇದೆಲ್ಲ ಗೊತ್ತಾಗ್ತಾ ಇರಲಿಲ್ಲ. ಒಂದ್ಸಲಿ ಕಾಲೇಜಿಂದ ಆಚೆಗೆ ಬಂದ ಮೇಲೆ ಯಾರನ್ನೋಗಿ ಭೇಟಿ ಮಾಡೋದು, ಯಾರು ಲೋನ್ ಕೊಡಿಸ್ತಾರೆ, ಇದೆಲ್ಲ ಇತ್ತು. ಇವಾಗ ಸರ್ಕಾರನೇ ಸೆಂಟ್ರಲ್ ಗೌರ್ಮೆಂಟಿಂದ ಏನು ಮಾಡಿದೆ, ಅಟಲ್ ಇನ್ಕ್ಯುಬೇಷನ್ ಸೆಂಟರ್ ಅಂತ ಎಲ್ಲ ಕಾಲೇಜ್ಗಳಲ್ಲೂ ಸೆಟಪ್ ಮಾಡಿದೆ.
ಓಕೆ,
ಅಲ್ಲಿ ಇನ್ಕ್ಯುಬೇಷನ್ ಸೆಂಟ್ರಿಗೆ ನೀವು ಅದೇ ಕಾಲೇಜಲ್ಲಿ ಇರಬೇಕು ಅಂತ ಇಲ್ಲ, you can go round there, ನಿಮ್ಮ ಐಡಿಯಾಸ್ಗಳು ಅಲ್ಲಿ ಶೇರ್ ಮಾಡ್ಬೋದು. ಅಲ್ಲೇ ಇನ್ಕ್ಯುಬೇಷನ್ ಸೆಂಟ್ರು ನಿಮ್ಗೆ ಆಫೀಸ್ ಸ್ಪೇಸ್ ಕೊಡ್ತಾರೆ, ನಿಮಗೆ ಒಂದು ಕಂಪ್ನಿ ರಿಜಿಸ್ಟರ್ ಮಾಡಿಕೊಡ್ತಾರೆ, ನಿಮ್ಮ ಐಡಿಯಾಸ್ಗಳಿಗೆ ಏನು ಇನ್ವೆಸ್ಟ್ಮೆಂಟ್ ಬೇಕೋ ಅದನ್ನು ಅವರೇ ಕೊಡ್ತಾರೆ. ಇದೆಲ್ಲ ಸರ್ಕಾರದಿಂದ ಇದೆ.
ಓ
ಸೊ ನೀವು ಮುಂಚೆ ಥರ ಕಾಲೇಜ್ ಮಾಡ ಮುಗಿದ ಮೇಲೆ ಇದನ್ನೆಲ್ಲ ಹೊಸದಾಗಿ ಮಾಡಬೇಕು ಅಂತ ಇಲ್ಲ. You can start doing all these things when you are in the college itself.
So ಒಂದು ಕಾಲೇಜಿಂದ ಪದವಿ ಮುಗಿಸಿ ಹೊರಗೆ ಬರುವಾಗ ಒಂಥರ ಉದ್ಯಮಿಯಾಗಿಯೇ ಬರ್ಬೋದು.
ಖಂಡಿತ ಸರ್, ಖಂಡಿತ. ಇವಾಗ you don't need to ನೀವು ಕಾಲೇಜಿಂದ ಬರೋ ಅಷ್ಟೊತ್ತಿಗೆ ಎಷ್ಟೋ ಜನ they have been successful businessmen even before they can get their graduation certificate.
Correct. Fantastic.
Yes sir.
So ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಯಾವ ರೀತಿ ಬಿಸ್ನೆಸ್ ಶುರು ಮಾಡಬೇಕು, ಯಾವ ರೀತಿಯ ಮೌಲ್ಯಗಳಿರಬೇಕು, ಯಾವ ರೀತಿಯ ಪ್ರಿಪರೇಷನ್ನು ಬೇಕಾಗುತ್ತೆ ಅದ್ರ ಬಗ್ಗೆ ಭಾಳ ವಂಡರ್ಫುಲ್ ಥಾಟ್ಸನ್ನು ಶೇರ್ ಮಾಡಿದ್ದೀರಾ. ಅದಕ್ಕಾಗಿ ಧನ್ಯವಾದಗಳು.
Thank you sir, thank you.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ, ಜೊತೆಗೆ ನಿಮ್ಮ ಕಮೆಂಟ್ಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.